ಈಗ ಉದಾಹರಣೆಗೆ, ಈಗ ನಾನು ಟೀಚರ್ ಅಂತ ನಾನು ಹೇಳ್ತೀನಲ್ಲ, ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ನಾನು ಟೀಚರ್ ಅಂತ ಹೇಳ್ತೀನಿ. ಅಥವಾ ನೀವು ಫಾರ್ಮರ್ ಆದ್ರೆ ನೀವು ಹೇಳ್ತೀರಾ ನಾನು ರೈತ. ಅಥವಾ ನೀವು ಇನ್ನೇನಾದ್ರು ನಾ ಇಂಜಿನಿಯರ್ ಆಗಿದ್ರೆ ನಾನು ಇಂಜಿನಿಯರ್, ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನಾನು ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ ಮ್ಯಾನ್, ನಾನು ರೈತ, ನಾನು ಟೀಚರು, ನಾನು ಡಾಕ್ಟರು ಅಂತ ಅಷ್ಟೇ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ. ಆದ್ರೆ ಇಂಗ್ಲಿಷಲ್ಲಿ ಅದೇ ತರ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. ನಾನು I teacher, I teacher ಅಲ್ಲ, that is wrong. I am a teacher. ಹಾಗಾದ್ರೆ ನೀವು ನಾನು ಟೀಚರ್ ಇದೀನಿ. ಆಕ್ಚುಲಿ ಈ ಆಮ್ ಅಂದ್ರೆ ಏನು? ಇದೀನಿ. I am a teacher. I am teaching, ನಾನು ಟೀಚ್ ಮಾಡ್ತಾ ಇದ್ದೀನಿ. I am happy. ಇದು ಬಹಳ ಮುಖ್ಯ ನೋಡಿ, ತುಂಬಾ ಮಿಸ್ಟೇಕ್ ಮಾಡೋದು ಇಲ್ಲೇನೆ. ಎಲ್ಲರೂ ಮಿಸ್ಟೇಕ್ ಮಾಡೋದು ಬೇಸಿಕ್ ಲೆವೆಲ್ ಅಲ್ಲ, ಇಂಗ್ಲಿಷ್ ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಂತ ಹೇಳ್ಕೊಳ್ಳೋರು ಸಹ ಇಲ್ಲೇ ಮಿಸ್ಟೇಕ್ ಮಾಡ್ತಾರೆ. I am happy, I am teaching, I am a teacher. ಇದೀನಿ ಅನ್ನೋದನ್ನ ನೀವು ಎಲ್ಲೆಲ್ಲಿ ಬಳಸ್ತೀರಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬೇಕಾದ್ರೆ ನೀವು ಆಮೇಲೆ ಅದನ್ನ ಬಾಯ್ಪಾಠನೆ ಮಾಡ್ಬೋದು. ಎಲ್ಲಾ ಸೆಂಟೆನ್ಸ್ ಅಲ್ಲಿ, ಯಾವುದೇ ಸೆಂಟೆನ್ಸ್ ಅಲ್ಲಿ ನೀವು ಇದೀನಿ ಅಂತ ಬಳಸಿದ್ರೆ ಅಲ್ಲಿ ನಾವು ಆಮ್ ಬಳಸಲೇಬೇಕು. ಓಕೆ, ನಾನು ಮನೇಲಿದ್ದೀನಿ, I am at home, I at home ಅಲ್ಲ. ನಾನು ಓದ್ತಾ ಇದ್ದೀನಿ, I.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I am studying, I studying ಅಲ್ಲ. ನಾನು ಖುಷಿಯಾಗಿದ್ದೀನಿ, I am happy, I happy ಅಲ್ಲ. ನನಗೆ ದುಃಖ ಆಗಿದೆ, I am upset, I upset ಅಲ್ಲ. ನನಗೆ ಸುಸ್ತಾಗಿದೆ, I am tired, I tired ಅಲ್ಲ. ಇದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಯೂಸ್ ಮಾಡೋಕ್ಕೆ ಗೊತ್ತಿರಬೇಕು. ಹಾಗಂತ ಎಲ್ಲದಕ್ಕೂ ಆಮ್ ಯೂಸ್ ಮಾಡೋದಲ್ಲ. ಎಲ್ಲಿ ಯೂಸ್ ನಾನು ಹೇಳ್ತಾ ಇರೋದು, ಆಮ್ಗೆ ನಾವು ಇದೀನಿ ಯಾವ್ಯಾವ ಸೆಂಟೆನ್ಸ್ ಅಲ್ಲಿ ನೀವು ಹೇಳ್ತೀರಾ ಅಲ್ಲಿ ಮಾತ್ರ ನೀವು ಆಮ್ ಬಳಸಬೇಕು. ಓಕೆ, ಅದ್ ಬಿಟ್ಬಿಟ್ಟು ನೀವು ನಾನು ನಾಳೆ ಆಫೀಸಿಗೆ ಹೋಗ್ತೀನಿ, I am go to office. ಹೇಗೆ? ನಾನು ನಾಳೆ ಆಫೀಸಿಗೆ ಹೋಗು ಇದೀನಿ ಅಂತ ಹೇಳ್ತೀರಾ? ಇಲ್ಲ ತಾನೆ? ಹೋಗ್ತೀನಿ ಇದೀನಿ ಅಂತ ಹೇಳ್ತೀರಾ? ಇಲ್ಲ. ನಾನು ನಾಳೆ ಆಫೀಸಿಗೆ ಹೋಗ್ತೀನಿ, I will go to office tomorrow. ಅಥವಾ ನಾನು ಪ್ರತಿದಿನ ಆಫೀಸಿಗೆ ಹೋಗ್ತೀನಿ, I go to office every day. I am go to ಅಲ್ಲ. ತಪ್ಪಾಗಿ ಬಳಸೋದನ್ನ ಹೆಂಗೆ ತಪ್ಪು ಏನ್ ಬರುತ್ತೆ ಅನ್ನೋದು ಗೊತ್ತಿರ್ಬೇಕು ನಿಮಗೆ, ಆಮೇಲೆ ಸರಿ ಯಾವುದು ಅನ್ನೋದು ಗೊತ್ತಿರ್ಬೇಕು. I am ಆಯ್ತಾ? ನೆಕ್ಸ್ಟ್ you are. ಐಗೆ ನಾವು ಆಮ್ ಯೂಸ್ ಮಾಡ್ತೀವಿ. ಐ ಎಲ್ಲ ಕಡೆ ಆಮ್ ಯೂಸ್ ಮಾಡ್ಬೇಕಾ? ಇಲ್ಲ. ಇದೀನಿ, ನೀವೆಲ್ಲ ಕಡೆ ಇದೀನಿ ಯೂಸ್ ಮಾಡ್ತೀರಾ ಐಗೆ. ನಾನು ಸಂತೋಷವಾಗಿದ್ದೀನಿ, ಓಕೆ. ನಾನು ನಾಳೆಗೆ, ಅದೇ ನಾನು ಹೇಳಿದೆ, ನಾಳೆ ನಾನು ಮಾರ್ಕೆಟ್ಗೆ ಹೋಗ್ತೀನಿ ಇದೀನಿ ಅಂತ ಹೇಳ್ತೀರಾ. ಹೋಗ್ತಾ ಇದ್ದೀನಿ ಅಂತ ಬಳಸ್ಬೋದು. ಹೋಗ್ತಾ ಇದ್ದೀನಿ ಅಂತ ಬಳಸಿದ್ರೆ ನೀವು ಹೇಳ್ಬೇಕು I am going to market ಅಂತಾನೆ ಹೇಳ್ಬೇಕು. ಮೈಂಡಲ್ಲಿ ಇಟ್ಕೊಳ್ಳಿ, ಇದೀನಿ ಅನ್ನೋದು ನನಗೆ ಮಾತ್ರ. ಇದಾಳೆ, ಇದಾನೆ, ಇದಾರೆ ಅಂತ ಇದ್ದಾಗ ಅವರಿಗೆ ನೀವೇನ್ ಬಳಸ್ಬೇಕು ನೋಡಿ. ನೀನು ಇದೀಯಾ, ನೀನು ಇದೀಯಾ ಒಬ್ಬ ಸ್ಟೂಡೆಂಟ್. ಇಲ್ಲಿ ಎ ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಒಬ್ಬ, ಒಬ್ಬ ಒಂದು ವಸ್ತು, ಒಂದು ವಿಷಯ, ಒಬ್ಬ ವ್ಯಕ್ತಿ, ಒಬ್ಬ ಪ್ರೊಫೆಷನ್ ಹೇಳ್ಬೇಕಾದ್ರೆ ಎ ಅಂತ ಬಳಸ್ತೀವಿ. ಎ ಅಂತ ಹೇಳ್ಬೋದು. You are a student, ನೀನು ಒಬ್ಬ ವಿದ್ಯಾರ್ಥಿ ಇದೀಯಾ. You a student are ಅಲ್ಲ, ಅಥವಾ you a student wrong, you are a student. ಅಂದ್ರೆ ಕನ್ನಡದಲ್ಲಿ ಬಳಸ್ಬೇಕಾದ್ರೆ ನೀನೊಬ್ಬ ವಿದ್ಯಾರ್ಥಿ ಅಂತ ಹೇಳ್ತೀವಿ ಹೊರತು ನೀನೊಬ್ಬ ವಿದ್ಯಾರ್ಥಿ ಇದೀಯಾ, ಇದೀಯಾ ಆಲ್ರೆಡಿ ಇರುತ್ತೆ ಅದರಲ್ಲಿ, ಬಟ್ ನಾವು ಹೇಳ್ಬೇಕಾದ್ರೆ ಬಳಸಲ್ಲ ಅಷ್ಟೇ ಕನ್ನಡದಲ್ಲಿ. ಇಂಗ್ಲಿಷ್ ಅಲ್ಲಿ it's must and should. You cannot make a sentence without these to be verbs, be verbs ಅಂತ ಹೇಳ್ತೀವಿ. ಇದಕ್ಕೆ ಬಿ ವರ್ಬ್ಸ್ ಅಂತ ಹೇಳ್ತೀವಿ. ಇದೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಇದು ಗೊತ್ತಿದ್ರೆ ಸಾಕು. ಇದು ಮೇಲ್ಗಡೆ ಟೈಟಲ್ ಗೊತ್ತಿದ್ರೆ ತುಂಬಾ ಒಳ್ಳೇದು. You are a student, ನೀನೊಬ್ಬ ವಿದ್ಯಾರ್ಥಿ. You are studying, ನೀನು ಓದ್ತಾ ಇದೀಯಾ. ಸ್ಟಡಿಂಗ್ ಅಂದ್ರೆ ವ್ಯಾಸಂಗ ಮಾಡುವುದು ಅಥವಾ ಅಧ್ಯಯನ ಮಾಡುವುದು. ರೀಡಿಂಗ್ ಅಂದ್ರೆ ಜಸ್ಟ್ ರೀಡಿಂಗ್ ಅಂದ್ರೆ ಓದೋದು. ಓದೋದು ಅಂದ್ರೆ ಇಲ್ಲಿ ಬರ್ದಿರೋದು ಓದೋದು, ಇದನ್ನ ಸ್ಟಡಿ ಮಾಡೋದಲ್ಲ. You are happy, ನೀನ್ ಖುಷಿಯಾಗಿದೆಯಾ. We are players, we ಅಂದ್ರೆ ನಾವು, we are players, we are happy, we are playing. They are children, they are playing. Okay, ಇಲ್ಲಿ ಆರ್ ಯಾಕೆ ಬಳಸ್ತಿದೀವಿ? ನೀನು ಒಬ್ಬ ವಿದ್ಯಾರ್ಥಿ ಇದೀಯಾ, ನೀನು ಓದ್ತಾ ಇದೀಯಾ, ನೀನು ಸಂತೋಷವಾಗಿ ಇದೀಯಾ. ಸೊ ಇಲ್ಲೂ ಇದೀಯಾ ಇದೆ, ಬಟ್ ನಾವು ಆಡು ಭಾಷೆಯಲ್ಲಿ ಬಳಸಲ್ಲ. ನಾವು ಆಟಗಾರರು ಅಷ್ಟಿದ್ರು ಸಾಕು, ಬಟ್ ಇದೀವಿ ಅನ್ನೋದು ಇದೆ. ನಾವು ಆಟಗಾರರಿದ್ದೀವಿ, ನಾವು ಆಟವಾಡ್ತಿದೀವಿ, ನಾವು ಸಂತೋಷವಾಗಿದ್ದೀವಿ. ಅವರು ಮಕ್ಕಳು ಇದ್ದಾರೆ, ಅವರು ಆಟವಾಡ್ತಿದ್ದಾರೆ, ಅವರು ಸಂತೋಷವಾಗಿದ್ದಾರೆ. ಗೊತ್ತಾಯ್ತಾ? ಐಗೆ ಆಮ್, you, V, ದೇಗೆ ಆರ್ ಬಳಸ್ತೀವಿ. ಎಲ್ಲಿ? ಇದೀಯಾ, ಇದೀವಿ, ಇದೀಯಾ, ಇದೀಯಾ, ಇದೀನಿ, ಏನಿದು ಇದಾರೆ. ಇದಕ್ಕೆ ನಾವು ಇದೀನಿಗೆ ಏನ್ ಬಳಸ್ತೀವಿ? ಆಮ್. ಇದೀಯಾ, ನೀನ್ ಇದೀಯಾ, you are. ಇದಾರೆ ಆರ್, ಇದೀವಿ ಆರ್, ಎಲ್ಲದಕ್ಕೂ ಆರ್ ಇದೆ. ಓಕೆ, ನೆಕ್ಸ್ಟ್ ಆಮೇಲೆ ಹಿ, ಅವನು ಅಂತ ಹೇಳಿದಾಗ I, you, we, they ಆಯ್ತು. ಅವನು ಅಂತ ಹೇಳಿದಾಗ is. He is a student, he am a student, he are a student ಅಲ್ಲ, he is a student. ಅವನು ಸ್ಟೂಡೆಂಟ್, ಅವನು ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಓಕೆ, ಇದು ಆಲ್ರೆಡಿ ಕನ್ನಡ ಸೆಂಟೆನ್ಸ್ ಅಲ್ಲಿ ಇರುತ್ತೆ, ಬಟ್ ಆಡು ಭಾಷೆಯಲ್ಲಿ ಬಳಸಲ್ಲ. ಆದ್ರೆ ನಾವು ಇಂಗ್ಲಿಷ್ ಅಲ್ಲಿ ಈಸ್ ಹಾಕ್ಲೇಬೇಕು. ಅವನು ಓದ್ತಿದ್ದಾನೆ, ಅವನು ಖುಷಿಯಾಗಿದ್ದಾನೆ, ಅವಳು ಒಬ್ಬ ಸ್ಟೂಡೆಂಟ್, ಅವಳು ಬರಿತಾ ಇದ್ದಾಳೆ, ಅವಳು ಓದ್ತಾ ಇದ್ದಾಳೆ, ಅವಳು ಖುಷಿಯಾಗಿದ್ದಾಳೆ. It is a ball, ಅದೊಂದು ಚೆಂಡು. This is a cat, ಇದೊಂದು ಬೆಕ್ಕು. That is a dog, ಅದೊಂದು ನಾಯಿ. These are books, ಇವು ಪುಸ್ತಕಗಳು. Those are pencils.
ಅವು ಪೆನ್ಸಿಲ್ಗಳು. ದೀಸ್ ಇವು, ದೋಸ್ ಅವು. ಇವು ಅವು ಯಾವ್ದು ಹೇಳ್ತೀವಿ? ಒಂದಕ್ಕಿಂತ ಜಾಸ್ತಿ ಇದ್ರೆ ಹೇಳ್ತೀವಿ. ಅದೇ ತರ ಈ ಬುಕ್ಸ್ ಇದೆ, ಬುಕ್ ಅಲ್ಲ. These are a book ಅಲ್ಲ, these are books. Are ಯಾಕಿದೆ? ಒಂದಕ್ಕಿಂತ ಜಾಸ್ತಿ ಇದೆ, ಪ್ಲೂರಲ್ಗೆ, ಬಹುವಚನಕ್ಕೆ. Those are pencils, ಅವು ಪೆನ್ಸಿಲ್ಗಳು. ಅಲ್ಲಿ ನೀವು these is ಹಾಕಂಗಿಲ್ಲ, that are, this are ಹಾಕಂಗಿಲ್ಲ. ಓಕೆ, ಸೊ ಇವು ನಿಮಗೆ ಬೇಸಿಕ್ ಆಗಿ ಕಲಿಬೇಕಾಗಿರೋ. ಇನ್ನು ಅಂದ್ರೆ ಇದು is, am, are, was, were ಎಲ್ಲಿ ಬರುತ್ತೆ ಅನ್ನೋದನ್ನ ಆಮೇಲೆ ನೋಡೋಣ. ಈ ಬೇಸಿಕ್ ಆಗಿ ಓಕೆ, is ಆಯ್ತು, ವಾಸ್ ನೋಡೋಣ. ಹಾಗೆ ನೆಗೆಟಿವ್ ಬರುತ್ತೆ, ಅಲ್ಲ ಅಂತ ಹೇಳಲಿಕ್ಕೆ. ನಾನು ಟೀಚರ್ ಇದ್ದೀನಿ, ನಾನು ಟೀಚರ್ ಇಲ್ಲ. I am not a teacher, I am a doctor. I am not teaching, ನಾನು ಪಾಠ ಮಾಡ್ತಾ ಇಲ್ಲ. I am not happy, ನಾನು ಖುಷಿಯಾಗಿಲ್ಲ. You are not a student, ನೀನು ವಿದ್ಯಾರ್ಥಿ ಅಲ್ಲ. ಸೊ ಸೆಂಟೆನ್ಸ್ ಅಂದಾಗ ಒಂದು ಪಾಸಿಟಿವ್ ಇರುತ್ತೆ, ಇನ್ನೊಂದು ನೆಗೆಟಿವ್ ಇರುತ್ತೆ. ಸಕಾರಾತ್ಮಕ, ನಕಾರಾತ್ಮಕ ಅಲ್ವಾ? ಎಲ್ಲದಕ್ಕೂ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ನಾನು ಇಂಥದ್ದು ಅಂತ ಹೇಳಿದ್ರೆ ನಾನು ಅಲ್ಲ ಅಂತ ಹೇಳಕ್ಕೂ ನಿಮ್ಗೆ ಗೊತ್ತಿರಬೇಕು. ಸೊ ಅಲ್ಲಿ ನಾವು ನಾಟ್ ಸೇರಿಸ್ತೀವಿ ಅಷ್ಟೇ, ನೋ ಅಲ್ಲ. ನೋ ಸೇರಿಸಬೇಡಿ, ನಾಟ್ ಸೇರಿಸ್ಬೇಕು. ನಾಟ್ ನ ಎಲ್ಲಿ ಹಾಕ್ಬೇಕು? ಆರ್ ಆದ್ಮೇಲೆ am, are, is, am, are, was, were ಆದ್ಮೇಲೆ ಸೇರಿಸ್ಬೇಕು. So I not am a teacher ಅಲ್ಲ, I not a teacher ಅಂತ ಹೇಳೋದು. I not a teacher wrong. I am not a teacher, I am not a farmer, I am not a businessman. Okay, ಇದೊಂದು. ನೆಕ್ಸ್ಟ್ ಇದೆಲ್ಲ ನೀವು ಬಾಯ್ಪಾಠ ಮಾಡಿದ್ರೆ ಸಾಕು, ಇದು ತುಂಬಾ ದೊಡ್ಡ ಎಕ್ಸ್ಪ್ಲನೇಷನ್ ಏನು ಬೇಡ. Like he is not a student, ಅವನು ಸ್ಟೂಡೆಂಟ್ ಅಲ್ಲ. He is not a student, ಅವನು ಸ್ಟೂಡೆಂಟ್ ಇದಾನೆ ಅಲ್ಲ. ಸರಿ, ಈಸ್ ಇದೆ, ಇದಾನೆ ಯಾಕಿಲ್ಲ? ಅದನ್ನ ಅವನು ವಿದ್ಯಾರ್ಥಿ ಅಲ್ಲ ಅಂತ ಅರ್ಥ. ಇದಾನೆ ಪ್ಲಸ್ ಇಲ್ಲ ಅಂತ ಬರಲ್ಲ ಇಂಗ್ಲಿಷ್, ಕನ್ನಡದಲ್ಲಿ ಬರಲ್ಲ. ಇಂಗ್ಲಿಷ್ ಅಲ್ಲಿ ಈಸ್ ಜೊತೆಗೆ ನಾವು ನಾಟ್ ಹಾಕ್ಬೇಕು. ಎಸ್, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಮತ್ತೆ ಮಿಸ್ಟೇಕ್ ಮಾಡೋದು ಏನು ಅಂತ ಹೇಳಿದ್ರೆ, ನೆಗೆಟಿವ್ ಬಂದಾಗ ಅವನು, ಇಲ್ಲಿ ನೋಡಿ, ಅವನೊಬ್ಬ ವಿದ್ಯಾರ್ಥಿ, ಅವನೊಬ್ಬ ವಿದ್ಯಾರ್ಥಿ ಅನ್ಲಿಕ್ಕೆ ಏನು? He is a student, ಅವನೊಬ್ಬ ವಿದ್ಯಾರ್ಥಿ, he is a student. ಈಗ ನಾವು ಅಲ್ಲ ಅಂತ ಸೇರಿಸ್ತೀವಲ್ವಾ? ಅಲ್ಲ ಅಂದ್ರೆ ಈಗ ನೀ ಈಸ್ ತೆಗೆದ್ಬಿಟ್ಟು ಅಲ್ಲ ಸೇರಿಸೋದಲ್ಲ, he not a student ಅಂತ ಸೇರಿಸೋದಲ್ಲ. ಸುಮಾರು ಜನ ನಿಮ್ಗೆ ನಾನು ಹೀಗೆ ಹೇಳ್ತಾರೆ, he is not a student, he is not a student, he is a lecturer, he is not a student, he is an outsider. ಅವನು ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ, ಅವನು ಹೊರಗಿಂದ ಬಂದವರು, he is an outsider. Okay, ಇದನ್ನೆಲ್ಲ ಸ್ಪಷ್ಟವಾಗಿ ನೀವು ಗಮನಿಸಬೇಕು. ಗಮನಿಸೋದ್ರ ಜೊತೆಗೆ ಇದು ಪ್ರಾಕ್ಟೀಸ್ ಮಾಡಬೇಕು. ಇದು ಬಾಯ್ಪಾಠನೇ ಮಾಡಬೇಕು ಇವೆಲ್ಲ ಆಟೋಮೆಟಿಕ್ ಆಗಿ. ಇದನ್ನ ನೀವು ಬೇಗ ಬಾಯ್ಪಾಠ ಮಾಡಿದ್ರೆ ಏನಾಗುತ್ತೆ, ಮುಂದಿನ ಪಾಠಗಳು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ, ಬೇಗ ಈಸಿ ಆಗುತ್ತೆ. ಇದನ್ನೇ ನಾವು ಒಂದು ವಾರ ನೀವು ಮಾಡಿಟ್ಕೊಂಡು ಮಾಡ್ತಾ ಇದ್ರೆ ಪಾಠಗಳು ನಿಮಗೆ ಸ್ವಲ್ಪ ಟಫ್ ಅಂತ ಅನ್ಸುತ್ತೆ. ಓಕೆ, ಸೊ ಇದು ಜಸ್ಟ್ ನಾನು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಇದರದ್ದು ಸಪರೇಟ್ ಆಗಿ ನಿಮಗೆ ಸೆಂಟೆನ್ಸ್ಗಳು, ಸೆಂಟೆನ್ಸ್ ಫಾರ್ಮೇಶನ್ ಮಾಡೋದು ಹೇಗೆ, ಮುಂದೆ ಟೆನ್ಸಸ್ ಇದೆ. ಟೆನ್ಸಿಗೆ ಬಂದಾಗ ನಿಮಗೆ ರಿಯಲ್ ಏನು ಸೆಂಟೆನ್ಸ್ ಸ್ಟ್ರಕ್ಚರ್ ಏನು ಅಂತ ಗೊತ್ತಾಗುತ್ತೆ, ಟೆನ್ಸ್ ಅಂದ್ರೆ ಏನು. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ನೀವು ಫ್ರೇಸಸ್ ತಿಳ್ಕೋಬೇಕು. ಫ್ರೇಸಸ್ ಅಂದ್ರೆ ಏನ್ ಹೇಳಿದೆ ನಾನು?
ಬೆಳಗ್ಗೆ ಎದ್ದೇಳೋದ್ರಿಂದ ಸಾಯಂಕಾಲ ಮಲಗೋ ತನಕ ನಾವೇನೇನು ಕ್ರಿಯೆ ಮಾಡ್ತೀವಿ ಅದು ಫ್ರೇಸಸ್ ಇರುತ್ತೆ, ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಅದ್ರ ಜೊತೆಗೆ ಇದು is, am, are, was, were, ಇವಿಷ್ಟು ಕರೆಕ್ಟ್ ಆಗಿ ಗೊತ್ತಾಗ್ಬಿಟ್ರೆ ಅದ್ರ ಜೊತೆ ಜೊತೆಗೆ ಇದು ಯಾವುದು ವರ್ಬ್ಸ್ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ರೆ ಎಲ್ಲ ಒಟ್ಟಿಗೆ ಮಾಡಿದ್ದಲ್ಲ, ನಾನು ಹೇಳಿದ ಬೇಸಿಕ್ ಆಗಿ ನಮಗೆ ತುಂಬಾ ಫೋಕಸ್ ಮಾಡಬೇಕಾಗಿರೋದು ಈ ಏರಿಯಾ. ಓಕೆ, ಆಮೇಲೆ ಸೆಂಟೆನ್ಸ್ ಅಂದ್ರೆ ನಾವು ಟೆನ್ಸ್ ಸ್ಟಾರ್ಟ್ ಮಾಡ್ತೀವಿ. ಟೆನ್ಸ್ ಅಂದ್ರೆ ಏನು? ಲೈಕ್ ಯಾವ ಸಮಯದಲ್ಲಿ, ಈಗ ನಾನು ಹೇಳಿದಲ್ಲ I wake up, ನಾನು ಪ್ರತಿದಿನ 5 ಗಂಟೆಗೆ ಎದ್ದೇಳ್ತೀನಿ. I wake up at 5 o'clock every day. I go to bathroom or I go to washroom, I go to rest room. Okay, I wake up ಅಂದ್ರೆ ಏನೇನು ಮಾಡ್ತೀರಾ? I get up, every ಇದನ್ನು ಹೇಳಬೇಕಾದ್ರೆ I get up, I make my bed, ನಾನು ಅಂತ ಸೇರಿಸಿ ನೀವು ಸೆಂಟೆನ್ಸ್ ಹಾಕೋದು. I go to washroom, I wash my face, I brush my teeth, I take a bath. Okay, I go to the kitchen. I detail ಆಗಿ ಹೇಳ್ಬೇಕಾದ್ರೆ ಕಿಚನಿಗೆ ಹೋಗಿ ನಾನು ಗ್ಯಾಸ್ ಹಚ್ತೀನಿ. I light the gas, I light up the gas. ಆಮೇಲೆ ಅದ್ರ ಮೇಲೆ ಈ ಪಾತ್ರೆ ಇಡ್ತೀನಿ. ಎಲ್ಲದನ್ನು ಹೇಳ್ಬೇಕಾದ್ರೆ ಎಲ್ಲದಕ್ಕೂ ಗೊತ್ತಿರ್ಬೇಕು ನಿಮಗೆ. Okay, I place the vessel on the stove, I pour some water and I make tea or coffee. ಅದನ್ನು ಕಾಫಿ ಮಾಡೋದನ್ನು ನೀವು ಡೀಟೇಲ್ ಆಗಿ ಹೇಳ್ಬೇಕಾದ್ರೆ ಹೆಂಗೆ ಹೇಳ್ತೀರಾ? I pour some water and I let it boil for some time, then I put the tea powder and again I let it boil for some time, then I put sugar, something like. ಹೆಂಗೆ ಟೀ ಮಾಡ್ತೀರಾ, ಕಾಫಿ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಡೀಟೇಲ್ ಆಗಿ ಅದನ್ನ ಎಕ್ಸ್ಪ್ಲೈನ್ ಮಾಡೋದು. Okay, right.